ನೂರಕ್ಕೂ ನೂರು ಪರ್ಸೆಂಟ್ ನಮ್ಮ sanduru ಕ್ಷೇತ್ರದಲ್ಲಿ ಅನ್ನಪೂರ್ಣಮ್ಮರು ಗೆದ್ದೇ ಗೆಲ್ತಾರೆ, ನಮ್ದಂತ ಜಯ ಇದೆ.
ಗೆದ್ರೆ ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡ್ತಾರೆ ಅಂತ ವಿಶ್ವಾಸ ಇದೆಯಾ?
ನೂರಕ್ಕೂ ನೂರು ಪರ್ಸೆಂಟ್ ಅಭಿವೃದ್ಧಿ ಕೆಲಸಗಳು ಮಾಡ್ತಾರೆ. ನಮ್ಮ ಈ ತುಕಾರಾಮ್ ಸಾರ್ ಅವರು ಆಲ್ರೆಡಿ ಮಾಡ್ತಾ ಇದ್ದಾರೆ, ಮುಂದೆ ಕೂಡ ಸೋತ್ರ ಮಾಡ್ತಾರೆ, ಗೆದ್ರ ಮಾಡ್ತಾರಮ್ಮ, ನಮಗೆ ನಂಬಿಕೆ ಐತೆ. ಆದ್ರೆ ಗೆಲ್ಲದಂತ ಸತಸಿದ್ಧ.
ನೂರಕ್ಕೆ ನೂರು ಮಾಡ್ತಾರೆ, ಒಂದು ಪಾಯಿಂಟು ಕಡಿಮೆ ಇಲ್ಲ, ಅಷ್ಟೊಂದು ಅಭಿವೃದ್ಧಿ ಮಾಡ್ತಾರೆ.
ಕಡಿಮೆ ಇಲ್ಲ, ಕಡಿಮೆ ಇಲ್ಲ. ತುಕಾರಾಮ್ ಸಾರ ಒಂದು ಪಾಯಿಂಟ್ ಕಡಿಮೆ ಇಲ್ಲ. ಹೇಳಿದ ಕೆಲಸ ತಾವು ಏನು ಹೇಳ್ತಾರ ಬಾಯಿಲಿಂದ ಅದೇ ಕೆಲಸನ ಮಾಡ್ತಾರೆ. ಇವತ್ತಿಗೆ ಮಾಡಿದ್ದಾರೆ ನಮಗೆ ಇವತ್ತು.
ಏನ್ ಏನ್ ಹೇಳ್ತೀರಾ ಸರ್?
ಸರ್, ಕಾಂಗ್ರೆಸ್ ಪಕ್ಷಕ್ಕೆ ಮೂರಕ್ಕೆ ಮೂರು ಗೆಲ್ಲದಂತೂ ಯಾ ಅನುಮಾನ ಇಲ್ಲ ಸರ್.
ಹೇಗೆ ಹೇಳ್ತೀರಾ?
ಯಾಕೆ ಹೇಳ್ತೀರಂತಂದ್ರೆ ಇವರು ಬಿ ಜೆ ಪಿಯವರು ಬರೀ ಸುಳ್ಳು ಆಪಾದನೆ ಮಾಡಿ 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 ಅದೆಲ್ಲ ನಮಗೆ ಪ್ಲಸ್ ಪಾಯಿಂಟ್.
ಏನ್ ಸುಳ್ಳು ಹೇಳಿದ್ರು?
ಈ ಬಿ ಜೆ ಪಿಯವರು ಸುಮ್ಮನೆ ಇವಾಗ ಹೇಳಿದೆ, ಜನಾರ್ದನ್ ರೆಡ್ಡಿ ಹೇಳಿದ, ನಾನು ಇಲ್ಲಿ ಕುತ್ಕೊಂಡ್ಬಿಟ್ರೆ ಇಡೀ ಸಂಡೂರನ್ನ ನಾನು ಬಿ ಜೆ ಪಿ ವಶಕ್ಕೆ ತಗೊಂಡು ಎಲ್ಲಿ ತಗೊಂಡೆಪ್ಪ? ಇದು ನಮ್ಮ sanduru ಯಾವಕ್ಕೆ ಕಾಂಗ್ರೆಸ್ ಪಕ್ಷ ಅಂದ್ರೆ ಭದ್ರಕೋಟೆ ಸರ್, ಆಯ್ತಾ? ಇವ್ರು ಹೋಗ್ಬಿಟ್ಟು ಒಂದ್ಸರಿ ಹೋಗಿ ಹಿಂಗೆ ಅಳ್ಳಾಡ್ಸಕ್ ಹೋದ್ರೆ ಕಾಂಗ್ರೆಸ್ ಇದು ಬಿ ಜೆ ಪಿ ಆಗ್ಬಿಡ್ತೈತೆ ಏನು ಸರ್?
ಮತ್ತೀಗ ಬಿಜೆಪಿ ಹೇಳ್ತಾರೆ ಆಡಳಿತ ವಿರೋಧ ಅಲೆ ಇದೆ, ಏನ್ ಕೆಲಸ ಮಾಡಲ್ಲ ಅಂತ.
ಸರ್, ಸಿದ್ದರಾಮಯ್ಯ ಸರ್ ಕೊಟ್ಟಿರೋದ ಕೊಡುಗೆ ಈ ರಾಜ್ಯದ ಜನತೆಗೆ ಇನ್ನು ಯಾವ ಮುಖ್ಯಮಂತ್ರಿ ಬಂದ್ರು ಸುಧಾ ಈ ಕೊಡುಗೆ ಕೊಡಕ್ಕಾಗಲ್ಲ ಸರ್. ಆ ಅಂತ ಒಂದು ಕೊಡುಗೆ ಅಪ್ಪ ಈ ರಾಜ್ಯದ ಜನತೆ ಕೊಟ್ಟಿದ್ದಾರೆ.
ಮತ್ತೆ ಈಗ ವಾಲ್ಮೀಕಿ ಹಗರಣ ಅದು ಇದು ನಿಮ್ಮ ಇಲ್ಲಿನ ಸಚಿವರು ನಾಗೇಂದ್ರ ಅವ್ರದ್ದು ಆರೋಪ ಅದೆಲ್ಲ ಬಂದಿತ್ತೆ.
ಇದು ಅಮಿತ್ ಶಾ ಕುತಂತ್ರ, ಇದು ಯಾವ ಹಗರಣ ಇಲ್ಲ. ನಾಗೇಂದ್ರ ಸಾಹೇಬರಿಗೆ ಒಳ್ಳೆ ಈ ರಾಜ್ಯದ ನಾಯಕ ಹೊರ ಹೊರ ಹೋಗ್ತಾ ಇದ್ರು, ಅವರಿಗೆ ತಡೆ ಇಡ್ಲಿಕ್ಕೆ ಈ ಬಿ ಜೆ ಪಿ ಅವರು ಈಡಿ ಬಿಟ್ಟು ಇವೆಲ್ಲ ಮಾಡಿದ್ದು ಇದೆ ಸರ್.
ಈಗ ಈಗ ಅನ್ನಪೂರ್ಣ ಅವರು ಈಗ ಗೆಲುವಿನ ವಿಶ್ವಾಸದಲ್ಲಿದ್ದಾರೆ, ಏನ್ ಹೇಳ್ತೀರಾ?
ಸರ್, ನಮ್ಮ ಕ್ಷೇತ್ರದ ಜನಗಳಿಗೆ ಬಡವರ ಒಂದು ಕೈ ಹಸ್ತದ ಗುರುತಿಗೆ ಪ್ರತಿಯೊಂದು ಮನೆಯಿಂದ ಹೆಣ್ಮಕ್ಳಿಗೆ ಶಕ್ತಿ ಯೋಜನೆ ಆಗಲಿ, ಒಂದು ಹೆಣ್ಮಕ್ಳಿಗೆ ಏನು ಎರಡು ಸಾವಿರ ಕೊಡ್ತಕ್ಕಂಥ ಕಾರ್ಯಕ್ರಮ ಏನಿದೆ ಅಲ್ಲ ಇವತ್ತಿನ ದಿನ, ಪ್ರತಿ ಒಂದು ಹಳ್ಳಿಯಿಂದ ಪ್ರತಿ ಹಳ್ಳಿಯಿಂದ ಅನ್ನಪೂರ್ಣ ಅವರಿಗೆ ಸಹಾಯ ಹಸ್ತ ಮಾಡಿರ್ತಕ್ಕಂಥದ್ದು ನಮ್ಮ ಈ ತುಕಾರಾಮ್ ಸರ್ ಜೊತೆಗೆ ನಮ್ಮ ಸಂತೋಷ್ ಲಾಡ್ ಅವರ ಇದರಿಂದ ಆತ್ಮವಿಶ್ವಾಸದಿಂದ ಕಾಂಗ್ರೆಸ್ ಪಕ್ಷ ಅದ್ದೂರಿಯಾಗಿ ಜಯಬೇರಿ ಬಾರಿಸುತ್ತಂತ ಸಂಪೂರ್ಣ ವಿಶ್ವಾಸದಿಂದ ಹೇಳ್ತೀವಿ. ನೂರಕ್ಕೂ ನೂರು ಪರ್ಸೆಂಟ್ ಇದಕ್ಕೆ ನಾವು ವಿಶ್ವಾಸ ಪಡ್ತೀವಿ.
ಈಗ ಒಂದು ಇಪ್ಪತ್ತು ವರ್ಷದಿಂದ ಕಾಂಗ್ರೆಸ್ ಇದೆ, ಸೊ ನಿಮ್ಗೆ ಏನಾದ್ರು ಬದಲಾವಣೆ ಮಾಡಬೇಕು ಆ ತರ ಏನು ಮನ್ಸು ಬಂದಿಲ್ವಾ?
ಸರ್, ಬದಲಾವಣೆ ಅಂಬೋದಕ್ಕೆ ಏನಂತಂದ್ರೆ, ಈಗ ಇಪ್ಪತ್ತು ವರ್ಷದಿಂದ ನಾವು ಸಂತೋಷ್ ಲಾಡ್ ಸಾಹೇಬ್ರಿದ್ರು. ಅವಾಗೆಲ್ಲ ನಮ್ಮ ಹಳ್ಳಿ ಹಳ್ಳಿಗೆ ತಿರುಗಿ ಈ ಅಂತಾಪುರ, ವಿಟ್ಲಾಪುರ, ಸಂಡೂರಲ್ಲಿ ಆ, ವಿವಾಹ ಮಾಡಿದ್ರು ಸರ್. ಯಾವ ಥರ ವಿವಾಹ ಅಂದರೆ, ಈ ಬಡವರಿಗೆ ಸಾಮೂಹಿಕ ಮಾಡಿದ್ರು. ಅದು ಇತ್- ಇವತ್ತಿನವರೆಗೆ ಯಾರು ಮಾಡಲಿಲ್ಲ. ಒಂದಲ್ಲ ಎರಡಲ್ಲ, ಸುಮಾರು ಜನಕ್ಕೆ, ಎಷ್ಟೋ ಜನಕ್ಕೆ ಭಾಳ ಕೊಟ್ಬಿಟ್ರ ಬಡ ಜನಕ್ಕೆ. ಒಬ್ರು ವಿವಾಹ ಆಗ್ಬೇಕಂದ್ರೆ ಐದರಿಂದ ಹತ್ತು ವರ್ಷ ಕಷ್ಟ ಪಡ್ಬೇಕು ಆ ಸಾಲ ತೀರ್ಸ್ಬೇಕಂದ್ರೆ. ಆ ಸಾಲ ಇಲ್ದಂಗೆ ಮದುವೆ ಮಾಡ್ಬಿಟ್ರಲ್ಲ, ಒಬ್ರಿಗೆಲ್ಲ ಮಾಡಿರೋದು. ಅದರಂತೆ ಒಂದು ಲಕ್ಷ ಜನಕ್ಕೆ ವಿವಾಹ ಮಾಡ್ರಿ ಸರ್. ಆ ಋಣ ತೀರ್ಸಕ್ಕಾಗುತ್ತಾ? ಹೌದಾ? ಅದು ಮನೆ ಮನೆಗೆ ಸರ್. ಈಗ ನಮ್ಮ ಸೊಂಡ್ ಇಡೀ ಕರ್ನಾಟಕದಲ್ಲಿ ಸಂಡೂರಲ್ಲಿರ್ತಕ್ಕಂಥ ರೋಡು ಬೇರೆ ಯಾವ ತಾಲೂಕಲ್ಲಿಲ್ಲ ಸರ್.
ಈಗ ತುಕಾರಾಮ್ ಅವ್ರೇನೋ ಕೆಲಸ ಮಾಡಿದ್ದಾರೆ, ನೀವೆಲ್ಲ ಅವ್ರಿಗೆ ಓಟ್ ಹಾಕಿದ್ರಿ. ಇಲ್ಲಿ ನಿಂತಿದ್ದೀಗ ತುಕಾರಾಮ್ ಅವರ ವೈಫ್ ಅದೇ ತರ ಕೆಲಸ ಮಾಡ್ತಾರೆ ಅನ್ನೋ ವಿಶ್ವಾಸ ಇದೆಯಾ ವಿನ್ ಆದ್ರ ಮೇಲೆ?
ಅವ್ರು ಅವ್ರು ಹಂಡ್ರೆಡ್ ಪರ್ಸೆಂಟ್. ಯಾಕೆಂದ್ರೆ ಅವರು ಒಬ್ಬ ಗ್ರಾಜುಯೇಟ್ ಆಗಿರೋದ್ರಿಂದ ಜನಗಳ ನಾಡಿ ಮಿಡಿತ ಕೂಡ ತಿಳ್ಕೊಂಡಿದ್ದಾರೆ. ಯಾಕಂದ್ರೆ ನಾಲ್ಕು ಸರ್ ಆಗಿರ್ತಕ್ಕಂಥ ತುಕಾರಾಮ್ ಅವರು ಪತ್ನಿ ಆಗಿರೋದ್ರಿಂದ ಅವರು ಕೂಡ ಹೊರಗಿನ ಪ್ರಪಂಚದ ಹೆಣ್ಮಕ್ಕಳ ಬಡವರ ಕಷ್ಟ ನಷ್ಟಗಳ ಬಗ್ಗೆ ಸಂಪೂರ್ಣ ವಿವರಣೆ ತಗೊಂಡು ಅವರು ಕೂಡ ಆ ಅದ್ಭುತವಾದ ಕಾರ್ಯಕ್ರಮ ಕಾರ್ಯಕ್ರಮ ಮುಂದುವರಿಸ್ತಾರಂತ ನಮಗೆ ನಂಬಿಕೆ ನೂರಕ್ಕೆ ನೂರಿದೆ. ಅದಕ್ಕಾಗಿ ನಾವು ಸಂಪೂರ್ಣವಾಗಿ ಅವ್ರಿಗೆ ಸಹಕಾರ ಕೂಡ ಮಾಡಿದ್ದೀವಿ. ಮುಂದಿನ ದಿನ ಕೂಡ ಅವರೇ ನಡ್ಸ್ಕೊಂಡು ಹೋಗ್ತಾರಂತ ನಮ್ಮ ಅಭಿಪ್ರಾಯ.
ಈಗ ಬಿಜೆಪಿ ಅವ್ರು ಹೇಳ್ತಾ ಇದ್ರು, ಇವ್ರು ಇಷ್ಟು ವರ್ಷ ಇದ್ರು ಏನು ಅಭಿವೃದ್ಧಿ ಕಾರ್ಯನೇ ಮಾಡ್ತಾ ಇಲ್ಲ, ಬರೀ ನೀವು ಕುಟುಂಬ ರಾಜಕಾರಣ ಅಂತ ಹೇಳ್ಕೊಂಡು ಬರೀ ಎಲೆಕ್ಷನ್ ವಿನ್ ಆಗ್ತಿದ್ರ.
ಬಂದು ನೋಡ್ಲಿ, ಬಂದು ನೋಡ್ಬೇಕು. ಅಷ್ಟು ಸುಲಭವಾಗಿ ಕಾರ್ಯಗಳನ್ನ ಆಗಿಲ್ಲ ಅಂತಂದೇಳಿ ಆ ರೋಡ್ನಾಗ ಇಳಿದಾಗ ಅವನಿಗೆ ಗೊತ್ತಾಗೋದು. ಯಾರೇ ಆಗಿರಲಿ, ಆ ರೋಡ್ ನೋಡಲಿ, ವಾಲ್ಮೀಕಿ ಭವನ್ ನೋಡಲಿ, ಯಾವುದೇ ಭವನಗಳು ನೋಡಲಿ,
ಈಗ ವಾಲ್ಮೀಕಿ ಹಗರಣ ಆಯ್ತಲ್ಲ,
ಅವೆಲ್ಲ ಸುಳ್ಳು ಸರ್, ಸುಳ್ಳು ಕಲ್ಪನೆ.
ಇನ್ನು ಸ್ವಲ್ಪ ದಿನದಲ್ಲೇ ನಮ್ಮ ಇವ್ರು ನಾಗೇಂದ್ರಣ್ಣವ್ರು ಮತ್ತೆ ಮಿನಿಸ್ಟರ್ ಆಗೋದಂತ ಖಚಿತ.
ಆದ್ರೆ
ಸಿದ್ದರಾಮಯ್ಯ ಆಲ್ರೆಡಿ ಭರವಸೆ ಕೊಟ್ಟಿದ್ದಾರೆ. ಈಗ ನಮ್ಮ sanduru ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾರ್ಯಕ್ರಮ ಆಗಿಲ್ಲ ಅಂತಂದ್ರೆ ನಮ್ಮ ತುಕಾರಾಮ ಸಾರು ಯಾವಾಗಲೂ ನೂರಕ್ಕೆ ನೂರು ಪರ್ಸೆಂಟ್ ಕೆಲಸ ಮಾಡಿಕೊಟ್ಟಿರ್ತಕ್ಕಂಥ ವ್ಯಕ್ತಿ.
ಒಂದು ಹಳ್ಳಿಗೆ ಬಂದು ಬಂದು ನೋಡಲಿ,
ಅದು ಪ್ರತಿಯೊಬ್ಬರ ಇದರಲ್ಲಿ ಕೂಡ ಐತೆ, ಸರಳ ಸಜ್ಜಿಕೆ ವ್ಯಕ್ತಿ ಆಗಿರೋದ್ರಿಂದ.
ಸರಳ ಸಜ್ಜನಿಕೆ, ಸರಳ ಸಜ್ಜನಿಕೆ ವ್ಯಕ್ತಿ ಆಗಿರೋಕ್ಕಿಂತ
ಈಗ ಗೆದ್ರು ನೀವು ಏನ್ ಹೇಳ್ತೀರಾ ಫಸ್ಟ್?
ಸರ್, ಈ ರಾಜ್ಯದ ಜನತೆಗೆ ಬಾ ಬಾ ರಾಜ್ಯದ ಜನತೆ
ಬನ್ನಿ, ಮೆಲ್ಲ ಮೆಲ್ಲ ಮೆಲ್ಲ. ಹಾ ಹಾ ನಿಮ್ಗೇನ್ ಹೆಲ್ಪ್ ಮಾಡಿದ್ರೆ ಹೇಳಿ.
ನಮ್ಗೆ ಬೇಡ.
ಏನ್ ಹೆಲ್ಪ್ ಮಾಡಿಲ್ವಾ?
ಎಲ್ಲ ಇಲ್ಲಿ ಇಲ್ಲಿ ಕೊಡಿ.
ಆಯ್ತು, ಅವ್ರ ಜೊತೆ ಮಾತಾಡಿದ್ದೀನಿ. ಈಗ ನೆಕ್ಸ್ಟ್ ಈಗ ಏನೀಗ ಯುವಕರದ್ದು ಏನ್ ಕನಸಿದೆ, ಏನ್ ಹೇಳ್ತೀರಾ ನಿಮ್ಮ ಶಾಸಕರು ಗೆದ್ದು ಬಂದ್ರ ಮೇಲೆ?
ಏನಿಲ್ಲ ಸರ್, ನಮಗೆ ಅನ್ನಪೂರ್ಣೇಶ್ವರಿ ಗೆದ್ದೆ ಗೆಲ್ತಾರಂತೇಳಿ ನೂರಕ್ಕೆ ನೂರು ಹಂಡ್ರೆಡ್ ಪರ್ಸೆಂಟ್ ಇದೆ. ಬಟ್ ನಾವು ಹೇಳೋದೇನು ಏನಂದ್ರೆ ಸರ್, ಸಿದ್ದರಾಮಯ್ಯ ಸಾಹೇಬರು ಏನು ಹೆಣ್ಮಕ್ಳಿಗೆ ಏನು ಐದು ಗ್ಯಾರಂಟಿ ಏನು ಯೋಜನೆ ಹೇಳಿದಾರಲ್ಲ, ಅವರೆಲ್ಲ ಪಕ್ಕ ಇಡಿಸದಾರೆ
ಗ್ಯಾರಂಟಿ ಎಲ್ಲ ಒಂದೊಂದೇ ಹೋಗ್ತಿದ್ದಲ್ಲ, ಈಗ ರೇಷನ್ ಕಾರ್ಡ್ ಈಗೆಲ್ಲ ಕನ್ನ ಹಾಕ್ತಿದ್ರು, ಏನ್ ಹೇಳ್ತೀರಾ?
ಸರ್. ಗ್ಯಾರಂಟಿ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಇದ್ದವರಿಗೆ ಮಾಡೇ ಮಾಡ್ತಾರೆ ಸರ್. ಮುಖ್ಯಮಂತ್ರಿ ಸಾಹೇಬರು ಇದಾರಲ್ಲ, ಇರೋರಿಗೆ ಮಾಡೇ ಮಾಡ್ತಾರೆ. ಆದ್ರೂ sanduru ವಿಧಾನಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಅವ್ರು ಯಾಕೆ ಬರ್ತಿದಾರೆ ಅಂದ್ರೆ, sanduru ಮೈನಿಂಗ್ ಇದೆಲ್ಲ ಗಣಿನಾಡು ಗಣಿ
ಈಗ ಎರಡ್ ಸಾವಿರ ಇರ್ರಿ, ಎರಡ್ ಸಾವಿರ ಕೊಡ್ತಿದ್ದಾರೆ ಮಹಿಳೆಯರಿಗೆ. ಅವ್ರು ಅದನ್ನ ಒಟ್ಟು ಮಾಡ್ಕೊಂಡು ಫ್ರಿಡ್ಜ್ ಟಿವಿ ತಗೊಂಡ್ರು. ಆ ಫ್ರಿಡ್ಜ್ ಟಿವಿ ಇದ್ದವರಿಗೆ ಈಗ ಮತ್ತೆ ರೇಷನ್ ಕಾರ್ಡ್ ಕ್ಯಾನ್ಸಲ್ ಅಂತ ಹೇಳಿದ್ರೆ
ಯಾರು ಹೇಳ್ತಿದಾರೆ ಸರ್ ಅದು?
ಕೊಟ್ಟಿದ್ರು ಇಪ್ಪತ್ತೈದನೇ ತಾರೀಕಿಗೆ
ಸ್ವಲ್ಪ ಯಾರು ಹೇಳ್ತಿದಾರೆ ಆ ಬಿಜೆಪಿ ಆರೋಪ ಮಾಡಿದ್ರೆ ನಮ್ಮ ಕಾಂಗ್ರೆಸ್ ಸರ್ಕಾರ ಮಾಡಿಲ್ಲಲ್ಲ ಸರ್, ಆ ಥರ ರೂಲ್ಸ್ ಏನು ಹೇಳಿಲ್ಲಲ್ಲ ನಮ್ಮ ಸಿದ್ದರಾಮಯ್ಯ ಸಾಹೇಬ್ ಅವರು.
ಬಿಜೆಪಿ ಅವರು ಆರೋಪ ಮಾಡ್ತಿದ್ದಾರೆ. ಈಗ ಸುಮಾರು ಕಾರ್ಡ್ ಎಲ್ಲ ಲ್ಯಾಪ್ಸ್ ಆಯ್ತಲ್ಲ.
ಅದು ಬಿ ಪಿ ಎಲ್ ಕಾರ್ಡ್ ಅಂತ ಹೇಳಿದ್ದಾರೆ sir, B P L card ಅಂತ ಹೇಳಿದ್ದಾರೆ, ಬಟ್ ಅದು ಮಾಡಿಲ್ಲ.
ಈಗ ಅನ್ನಪೂರ್ಣ ಅವರು ಮೇಲೆ ವಿಶ್ವಾಸ ಇದೆ, ಅಭಿವೃದ್ಧಿ ಮಾಡ್ತಾರೆ.
ಹಂಡ್ರೆಡ್ ಪರ್ಸೆಂಟ್ ಸರ್, ತಳಿ ತಳಿ two hundred percent hundred two hundred percent ಅಭಿವೃದ್ಧಿ ಮಾಡೇ ಮಾಡ್ತಾರೆ.
ನೂರಕ್ಕೆ ಇನ್ನೂರು
ಬಟ್ ಬಿಜೆಪಿ ಅವರನ್ನು ಬರ್ತಾ ಇದಾರಲ್ಲ sanduru ಏರಿಯಾಕ್ಕೆ, ಅಭಿವೃದ್ಧಿ ಮಾಡಕ್ ಬರ್ತಾ ಇಲ್ಲ, ಅಭಿವೃದ್ಧಿ ಮಾಡ್ಲಿಕ್ಕೆ ಬರ್ತಾ ಇಲ್ಲ.
ಸಂಸದರ ದಾರಿಯಲ್ಲಿ ನಡೀತಾ ನಡೀತಾರೆ
ಒಳ್ಳೆ ಹೊಡೆಯಕ್ ಬರ್ತಾರೆ, ಒಳ್ಳೆ ಹೊಡೆಯಕ್ ಬರ್ತಾರೆ.
ಸಂಡೂರಿನ ದುಡ್ಡು ನೋಡಿ ನಮ್ಮ ರೆಡ್ಡಿ ಸಾಹೇಬರು ಬರ್ತಾ ಇದಾರೆ. ಅದೇ ರೆಡ್ಡಿ ಸಾಹೇಬರೇ ಬಡವ್ರ ಮನೇಲಿ ಹೋದ್ರೆ ಒಂದು ಲೋಟ ನೀರು ಕೊಡಲ್ಲ. ಯಾಕೆ ಕೊಡಲ್ಲ? ಮೋಸ ಮೋಸ ಮಾಡಿ ಓಟ್ ಕೇಳಬೇಡ್ರಿ. ಏನಿದ್ರೆ ನಾವು ನಿಜವಾಗ್ಲಿ ಅಭಿವೃದ್ಧಿ ಮಾಡ್ತೇವೆ ಅಂತೇಳಿ ಓಟ್ ಕೇಳಿ, ಬಡವ್ರಿಗೋಸ್ಕರ ಓಟ್ ನೀವು ಕೇಳಿದ್ರೆ ನಾವು ಓಟ್ ಹಾಕ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಆದ್ರೂ ನಮ್ಮ ಸಂತೋಷ್ ಲಾಡ್ ಸಾಹೇಬ್ರೆ ಡ್ರಾ ಮಾಡ್ತೇವೆ ಅಂತ ಹೇಳಿದ್ರಲ್ಲ, ನಿನ್ನ ದಮ್ ಇದ್ರೆ ಫೇಸ್ ಟು ಫೇಸ್ ಮಾತಾಡೋ ಬಾರೋ ರೆಡ್ಡಿ, ನಾನು ನಾನು ಸಾಯೋವರೆಗೂ ನನ್ನ ಬಡವರ ನೇತೃತ್ವದಲ್ಲಿ ಸಾಯ್ತಾನೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ಹೇಳಕ್ ಇಷ್ಟಪಟ್ಟಿದ್ದಾರೆ ಯಾರು ಸಂತೋಷ್ ಲಾಡ್ ಸಾಹೇಬರು.
ಕಾಂಗ್ರೆಸ್ ಪಾರ್ಟಿಗೆ
ಈ ಸಂದರ್ಭದಲ್ಲೇ ದುಡ್ಡು ಅಂತ ಹೇಳಿದ್ರಲ್ಲ, ದುಡ್ಡು ನೋಡಿ ಬರ್ತಾರೆ ಬಿಜೆಪಿ, ಅದು ಯಾವ ಸಂದರ್ಭ, ಯಾಕೆ, ಏನ್ ದುಡ್ಡು?
ಏನ್ ದುಡ್ಡು ಅಂದ್ರೆ ಮೈನಿಂಗ್ ಏರಿಯಾ ಇದೆ ಸರ್, sanduru ತಾಲೂಕಿನಲ್ಲಿ ಮೈನಿಂಗ್ ಏರಿಯಾ ಇದೆ, ಮೈನಿಂಗ್ ಎಲ್ಲ ಆದ ಆದ ಕಾರಣ sanduru ಬಿಜೆಪಿ ಅವ್ರು ಬರ್ತಿರೋದಲ್ಲಿ.
ಬಡವರು ಬದುಕ್ತಾ ಇರೋದು ಪ್ಲೇಸ್ ಅದು.
ಅದನ್ನ ಬಿಟ್ರೆ ಅಭಿವೃದ್ಧಿ ಮಾಡಕ್ ಬರ್ತಾ ಇಲ್ಲ. ಅವ್ರು ಎಷ್ಟೇ ಬಂದ್ರು ನಮ್ಮ ಸಂತೋಷ್ ಲಾಡ್ ದಾದಾ ಇರೋವರಿಗೆ, ನಮ್ಮ ಸಂತೋಷ್ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಇರೋವರೆಗೂ ಇತಿಹಾಸದಲ್ಲಿ ಬಿಜೆಪಿಗೆಲ್ಲ ಸಾಧ್ಯನೇ ಇಲ್ಲ.
ತುಕಾರಾಮ್ ಸಾರ್ ಇರೋ ತಕನ.
ಇವಿಷ್ಟು ಈಗ ಕಾಂಗ್ರೆಸ್ ಕಾರ್ಯಕರ್ತರು ಹೇಳ್ತಾ ಇರುವಂತ ಅವರಿಗೆ ಒಂದು ಗೆಲುವಿನ ವಿಶ್ವಾಸವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈಗ ನಮ್ಮ ಎಂ ಎಲ್ ಎ ಅವರು ಅನ್ನಪೂರ್ಣ ಅವರು ಗೆದ್ದೇ ಗೆಲ್ತಾರೆ ಎನ್ನುವಂತ ಗೆಲುವಿನ ವಿಶ್ವಾಸವನ್ನ ವ್ಯಕ್ತಪಡಿಸ್ತಾ ಇರುವಂತಹ ಖುಷಿ ನೋಡ್ತಾ ಇರ್ಬೋದು ನೀವು. ಸಾಕಷ್ಟು ಜನರು ಕೂಡ ಈ ಮತ ಎಣಿಕೆ ಕೇಂದ್ರದ ಬಳಿ ಆಗಮಿಸಿದ್ದಾರೆ. ಕ್ಯಾಮ್ರಾ ಪರ್ಸನ್ ಮಧು ಜೊತೆ ನಿಕೇಶ್, Republic Kannada, ಬಳ್ಳಾರಿ.
ನೂರಕ್ಕೂ ನೂರು ಪರ್ಸೆಂಟ್ ನಮ್ಮ sanduru ಕ್ಷೇತ್ರದಲ್ಲಿ ಅನ್ನಪೂರ್ಣಮ್ಮರು ಗೆದ್ದೇ ಗೆಲ್ತಾರೆ, ನಮ್ದಂತ ಜಯ ಇದೆ.
ಗೆದ್ರೆ ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡ್ತಾರಂತ ವಿಶ್ವಾಸ ಇದೆಯಾ?
ನೂರಕ್ಕೂ ನೂರು ಪರ್ಸೆಂಟ್ ಅಭಿವೃದ್ಧಿ ಕೆಲಸಗಳು ಮಾಡ್ತಾರೆ. ನಮ್ಮ ಈ ತುಕಾರಾಮ್ ಸಾರ್ ಅವರು ಆಲ್ರೆಡಿ ಮಾಡ್ತಾ ಇದ್ದಾರೆ, ಮುಂದೆ ಕೂಡ ಸೋತ್ರ ಮಾಡ್ತಾರೆ, ಗೆದ್ರ ಮಾಡ್ತಾರಮ್ಮ, ನಮಗೆ ನಂಬಿಕೆ ಐತೆ. ಆದ್ರೆ ಗೆಲ್ಲದಂತ ಸತಸಿದ್ಧ.
ನೂರಕ್ಕೆ ನೂರು ಮಾಡ್ತಾರೆ, ಒಂದು ಪಾಯಿಂಟು ಕಡಿಮೆ ಇಲ್ಲ, ಅಷ್ಟೊಂದು ಅಭಿವೃದ್ಧಿ ಮಾಡ್ತಾರೆ.
ಕಡಿಮೆ ಇಲ್ಲ, ಕಡಿಮೆ ಇಲ್ಲ. ತುಕಾರಾಮ್ ಸಾರ್ ಒಂದು ಪಾಯಿಂಟ್ ಕಡಿಮೆ ಇಲ್ಲ. ಹೇಳಿದ ಕೆಲಸ ತಾವು ಏನ್ ಹೇಳ್ತಾರ ಬಾಯಿಲಿಂದ ಅದೇ ಕೆಲಸನ ಮಾಡ್ತಾರೆ. ಇವತ್ತಿಗೆ ಮಾಡಿದ್ದಾರೆ ನಮಗೆ. ಇವತ್ತು.
ಏನ್ ಏನ್ ಹೇಳ್ತೀರಾ ಸರ್?
ಸರ್, ಕಾಂಗ್ರೆಸ್ ಪಕ್ಷಕ್ಕೆ ಮೂರಕ್ಕೆ ಮೂರು ಗೆಲ್ಲದಂತೂ ಯಾ ಅನುಮಾನ ಇಲ್ಲ ಸರ್.
ಹೇಗೆ ಹೇಳ್ತೀರಾ?
ಯಾಕೆ ಹೇಳ್ತೀರಂತಂದ್ರೆ ಇವರು ಬಿ ಜೆ ಪಿಯವರು ಬರೀ ಸುಳ್ಳು ಆಪಾದನೆ ಮಾಡಿ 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 ಅದೆಲ್ಲ ನಮಗೆ ಪ್ಲಸ್ ಪಾಯಿಂಟ್.
ಏನ್ ಸುಳ್ಳು ಹೇಳಿದ್ರು?
ಈ ಬಿ ಜೆ ಪಿಯವರು ಸುಮ್ಮನೆ ಇವಾಗ ಹೇಳಿದೆ, ಜನಾರ್ದನ್ ಹೇಳಿದ, ನಾನು ಇಲ್ಲಿ ಕುತ್ಕೊಂಡ್ಬಿಟ್ರೆ ಇಡೀ ಸಂಡೂರನ್ನ ನಾನು ಬಿ ಜೆ ಪಿ ವಶಕ್ಕೆ ತಗೊಂಡು ಎಲ್ಲಿ ತಗೊಂಡೆಪ್ಪ? ಇದು ನಮ್ಮ sanduru ಯಾವಕ್ಕೆ ಕಾಂಗ್ರೆಸ್ ಪಕ್ಷ ಅಂದ್ರೆ ಭದ್ರಕೋಟೆ ಸರ್, ಆಯ್ತಾ? ಇವ್ರು ಹೋಗ್ಬಿಟ್ಟು ಒಂದ್ಸರಿ ಹೋಗಿ ಹಿಂಗೆ ಅಳ್ಳಾಡ್ಸಕ್ ಹೋದ್ರೆ ಕಾಂಗ್ರೆಸ್ ಇದು ಬಿ ಜೆ ಪಿ ಆಗ್ಬಿಡ್ತೈತೆ ಏನು ಸರ್?
ಮತ್ತೀಗ ಬಿಜೆಪಿ ಹೇಳ್ತಾರೆ ಆಡಳಿತ ವಿರೋಧ ಅಲೆ ಇದೆ, ಏನ್ ಕೆಲಸ ಮಾಡಲ್ಲ ಅಂತ.
ಸರ್, ಸಿದ್ದರಾಮಯ್ಯ ಸರ್ ಕೊಟ್ಟಿರೋದ ಕೊಡುಗೆ ಈ ರಾಜ್ಯದ ಜನತೆಗೆ ಇನ್ನು ಯಾವ ಮುಖ್ಯಮಂತ್ರಿ ಬಂದ್ರು ಸುಧಾ ಈ ಕೊಡುಗೆ ಕೊಡಕ್ಕಾಗಲ್ಲ ಸರ್.
ಓಕೆ,
ಆ ಅಂತ ಒಂದು ಕೊಡುಗೆ ಅಪ್ಪ ಈ ರಾಜ್ಯದ ಜನತೆ ಕೊಟ್ಟಿದ್ದಾರೆ.
ಮತ್ತೆ ಈಗ ವಾಲ್ಮೀಕಿ ಹಗರಣ ಅದು ಇದು ನಿಮ್ಮ ಇಲ್ಲಿನ ಸಚಿವರು ನಾಗೇಂದ್ರ ಅವರದ್ದು ಆರೋಪ ಅದೆಲ್ಲ ಬಂದಿತ್ತೆ.
ಇದು ಅಮಿತ್ ಶಾ ಕುತಂತ್ರ, ಇದು ಯಾವ ಹಗರಣ ಇಲ್ಲ. ನಾಗೇಂದ್ರ ಸಾಹೇಬರಿಗೆ ಒಳ್ಳೆ ಈ ರಾಜ್ಯದ ನಾಯಕ ಹೊರ ಹೊರ ಹೋಗ್ತಾ ಇದ್ರು, ಅವರಿಗೆ ತಡೆ ಇಡ್ಲಿಕ್ಕೆ ಈ ಬಿ ಜೆ ಪಿ ಅವರು ಈಡಿ ಬಿಟ್ಟು ಇವೆಲ್ಲ ಮಾಡಿದ್ದು ಇದೆ ಸರ್.
ಈಗ ಈಗ ಅನ್ನಪೂರ್ಣ ಅವರು ಈಗ ಗೆಲುವಿನ ವಿಶ್ವಾಸದಲ್ಲಿದ್ದಾರೆ, ಏನ್ ಹೇಳ್ತೀರಾ?
ಸರ್, ನಮ್ಮ ಕ್ಷೇತ್ರದ ಜನಗಳಿಗೆ ಬಡವರ ಒಂದು ಕೈ ಹಸ್ತದ ಗುರುತಿಗೆ ಪ್ರತಿಯೊಂದು ಮನೆಯಿಂದ ಹೆಣ್ಮಕ್ಳಿಗೆ ಶಕ್ತಿ ಯೋಜನೆ ಆಗಲಿ, ಒಂದು ಹೆಣ್ಮಕ್ಳಿಗೆ ಏನು ಎರಡು ಸಾವಿರ ಕೊಡ್ತಕ್ಕಂಥ ಕಾರ್ಯಕ್ರಮ ಏನಿದೆ ಅಲ್ಲ ಇವತ್ತಿನ ದಿನ, ಪ್ರತಿ ಒಂದು ಹಳ್ಳಿಯಿಂದ ಪ್ರತಿ ಹಳ್ಳಿಯಿಂದ ಅನ್ನಪೂರ್ಣ ಅವರಿಗೆ ಸಹಾಯ ಹಸ್ತ ಮಾಡಿರ್ತಕ್ಕಂಥದ್ದು ನಮ್ಮ ಈ ತುಕಾರಾಮ್ ಸರ್ ಜೊತೆಗೆ ನಮ್ಮ ಸಂತೋಷ್ ಲಾಡ್ ಅವರ ಇದರಿಂದ ಆತ್ಮವಿಶ್ವಾಸದಿಂದ ಕಾಂಗ್ರೆಸ್ ಪಕ್ಷ ಅದ್ದೂರಿಯಾಗಿ ಜಯಬೇರಿ ಬಾರಿಸುತ್ತಂತ ಸಂಪೂರ್ಣ ವಿಶ್ವಾಸದಿಂದ ಹೇಳ್ತೀವಿ. ನೂರಕ್ಕೂ ನೂರು ಪರ್ಸೆಂಟ್ ಇದಕ್ಕೆ ನಾವು ವಿಶ್ವಾಸ ಪಡ್ತೀವಿ.
ಈಗ ಒಂದು ಇಪ್ಪತ್ತು ವರ್ಷದಿಂದ ಕಾಂಗ್ರೆಸ್ ಇದೆ, ಸೊ ನಿಮ್ಗೆ ಏನಾದ್ರು ಬದಲಾವಣೆ ಮಾಡಬೇಕು ಆ ತರ ಏನು ಮನ್ಸು ಬಂದಿಲ್ವಾ?
ಸರ್, ಬದಲಾವಣೆ ಅಂಬೋದಕ್ಕೆ ಏನಂತಂದ್ರೆ ಈಗ ಇಪ್ಪತ್ತು ವರ್ಷದಿಂದ ನಾವು ಸಂತೋಷ್ ಲಾಡ್ ಸಾಹೇಬ್ರಿದ್ರು, ಅವಾಗೆಲ್ಲ ನಮ್ಮ ಹಳ್ಳಿ ಹಳ್ಳಿಗೆ ತಿರುಗಿ ಈ ಅಂತಾಪುರ, ವಿಟ್ಲಾಪುರ, ಸಂಡೂರಲ್ಲಿ ವಿವಾಹ ಮಾಡಿದ್ರು ಸರ್. ಯಾವ ಥರ ವಿವಾಹ ಅಂದರೆ ಈ ಬಡವರಿಗೆ ಸಾಮೂಹಿಕ ಮಾಡಿದ್ರು. ಅದು ಇವತ್ತಿನವರೆಗೆ ಯಾರು ಮಾಡಲಿಲ್ಲ. ಒಂದಲ್ಲ ಎರಡಲ್ಲ, ಸುಮಾರು ಜನಕ್ಕೆ, ಎಷ್ಟೋ ಜನಕ್ಕೆ ಭಾಳ ಕೊಟ್ಬಿಟ್ರ ಬಡ ಜನಕ್ಕೆ. ಒಬ್ರು ವಿವಾಹ ಆಗ್ಬೇಕಂದ್ರೆ ಐದರಿಂದ ಹತ್ತು ವರ್ಷ ಕಷ್ಟ ಪಡ್ಬೇಕು ಆ ಸಾಲ ತೀರ್ಸ್ಬೇಕಂದ್ರೆ. ಆ ಸಾಲ ಇಲ್ದಂಗೆ ಮದುವೆ ಮಾಡ್ಬಿಟ್ರಲ್ಲ, ಒಬ್ರಿಗೆಲ್ಲ ಮಾಡಿರೋದು. ಅದರಂತೆ ಒಂದು ಲಕ್ಷ ಜನಕ್ಕೆ ವಿವಾಹ ಮಾಡ್ರಿ ಸರ್. ಆ ಋಣ ತೀರ್ಸಕ್ಕಾಗುತ್ತಾ? ಹೌದಾ? ಅದು ಮನೆ ಮನೆಗೆ ಸರ್. ಈಗ ನಮ್ಮ ಸಣ್ಣ ಇಡೀ ಕರ್ನಾಟಕದಲ್ಲಿ ಸಂಡೂರಲ್ಲಿರ್ತಕ್ಕಂಥ ರೋಡು ಬೇರೆ ಯಾವ ತಾಲೂಕಲ್ಲಿಲ್ಲ ಸರ್.
ಈಗ ತುಕಾರಾಮ್ ಅವ್ರು ಏನೋ ಕೆಲಸ ಮಾಡಿದ್ದಾರೆ, ನೀವೆಲ್ಲ ಅವ್ರಿಗೆ ಓಟ್ ಹಾಕಿದ್ರಿ. ಇಲ್ಲಿ ನಿಂತಿದ್ದೀಗ ತುಕಾರಾಮ್ ಅವರ ವೈಫ್ ಅದೇ ತರ ಕೆಲಸ ಮಾಡ್ತಾರೆ ಅನ್ನೋ ವಿಶ್ವಾಸ ಇದೆಯಾ ವಿನ್ ಆದ್ರ ಮೇಲೆ?
ಅವ್ರು ಅವ್ರು ಹಂಡ್ರೆಡ್ ಪರ್ಸೆಂಟ್. ಯಾಕೆಂದ್ರೆ ಅವರು ಒಬ್ಬ ಗ್ರಾಜುಯೇಟ್ ಆಗಿರೋದ್ರಿಂದ ಜನಗಳ ನಾಡಿ ಮಿಡಿತ ಕೂಡ ತಿಳ್ಕೊಂಡಿದ್ದಾರೆ.
ನೂರಕ್ಕೆ ನೂರಕ್ಕೆ ಅಭಿವೃದ್ಧಿ ಕಾರ್ಯ ಮಾಡ್ತಾರಂತೇಳಿ
ಯಾಕಂದ್ರೆ ನಾಲ್ಕು ಸರ ಆಗಿರ್ತಕ್ಕಂಥ ತುಕಾರಾಮ್ ಅವರು ಪತ್ನಿ ಆಗಿರೋದ್ರಿಂದ ಅವರು ಕೂಡ ಹೊರಗಿನ ಪ್ರಪಂಚದ ಹೆಣ್ಮಕ್ಕಳ ಬಡವರ ಕಷ್ಟ ನಷ್ಟಗಳ ಬಗ್ಗೆ ಸಂಪೂರ್ಣ ವಿವರಣೆ ತಗೊಂಡು ಅವರು ಕೂಡ ಆ ಅದ್ಭುತವಾದ ಕಾರ್ಯಕ್ರಮ ಕಾರ್ಯಕ್ರಮ ಮುಂದುವರಿಸ್ತಾರಂತ ನಮಗೆ ನಂಬಿಕೆ ನೂರಕ್ಕೆ ನೂರಿದೆ.
ಮುಂದುವರಿಸ್ತಾರಂತ ಹೇಳಿ
ಅದಕ್ಕಾಗಿ ನಾವು ಸಂಪೂರ್ಣವಾಗಿ ಅವ್ರಿಗೆ ಸಹಕಾರ ಕೂಡ ಮಾಡಿದ್ದೀವಿ. ಮುಂದಿನ ದಿನ ಕೂಡ ಅವರೇ ನಡ್ಸ್ಕೊಂಡು ಹೋಗ್ತಾರಂತ ನಮ್ಮ ಅಭಿಪ್ರಾಯ.
ಈಗ ಬಿಜೆಪಿ ಅವ್ರು ಹೇಳ್ತಾ ಇದ್ರು, ಇವ್ರು ಇಷ್ಟು ವರ್ಷ ಇದ್ರು ಏನು ಅಭಿವೃದ್ಧಿ ಕಾರ್ಯನೇ ಮಾಡ್ತಾ ಇಲ್ಲ, ಬರೀ ನೀವು ಕುಟುಂಬ ರಾಜಕಾರಣ ಅಂತ ಹೇಳ್ಕೊಂಡು ಬರೀ ಎಲೆಕ್ಷನ್ ವಿನ್ ಆಗ್ತಿದ್ರ.
ಬಂದು ನೋಡ್ಲಿ, ಬಂದು ನೋಡ್ಬೇಕು. ಅಷ್ಟು ಸುಲಭವಾಗಿ ಕಾರ್ಯಗಳನ್ನ ಆಗಿಲ್ಲ ಅಂತಂದೇಳಿ ಆ ರೋಡ್ನಾಗ ಇಳಿದಾಗ ಅವನಿಗೆ ಗೊತ್ತಾಗೋದು. ಯಾರೇ ಆಗಿರಲಿ, ಆ ರೋಡ್ ನೋಡಲಿ, ವಾಲ್ಮೀಕಿ ಭವನ್ ನೋಡಲಿ, ಯಾವುದೇ ಭವನಗಳು ನೋಡಲಿ,
ಈಗ ವಾಲ್ಮೀಕಿ ಹಗರಣ ಆಯ್ತಲ್ಲ,
ಅವೆಲ್ಲ ಸುಳ್ಳು ಸರ್, ಸುಳ್ಳು ಕಲ್ಪನೆ.
ಇನ್ನು ಸ್ವಲ್ಪ ದಿನದಲ್ಲೇ ನಮ್ಮ ಇವ್ರು ನಾಗೇಂದ್ರಣ್ಣವ್ರು ಮತ್ತೆ ಮಿನಿಸ್ಟರ್ ಆಗೋದಂತ ಖಚಿತ.
ಆದ್ರೆ
ಸಿದ್ದರಾಮಯ್ಯ ಆಲ್ರೆಡಿ ಭರವಸೆ ಕೊಟ್ಟಿದ್ದಾರೆ. ಈಗ ನಮ್ಮ sanduru ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾರ್ಯಕ್ರಮ ಆಗಿಲ್ಲ ಅಂತಂದ್ರೆ ನಮ್ಮ ತುಕಾರಾಮ ಸಾರು ಯಾವಾಗಲೂ ನೂರಕ್ಕೆ ನೂರು ಪರ್ಸೆಂಟ್ ಕೆಲಸ ಮಾಡಿಕೊಟ್ಟಿರ್ತಕ್ಕಂಥ ವ್ಯಕ್ತಿ.
ಪ್ರತಿ ಒಂದು ಹಳ್ಳಿಗೆ ಬಂದು ಬಂದು ನೋಡಲಿ,
ಅದು ಪ್ರತಿಯೊಬ್ಬರ ಇದರಲ್ಲಿ ಕೂಡ ಐತೆ, ಸರಳ ಸಜ್ಜಿಕೆ ವ್ಯಕ್ತಿ ಆಗಿರೋದ್ರಿಂದ.
ಸರಳ ಸಜ್ಜನಿಕೆ, ಸರಳ ಸಜ್ಜನಿಕೆ ವ್ಯಕ್ತಿ ಆಗಿರೋಕ್ಕಿಂತ
ಈಗ ಗೆದ್ರೆ ನೀವು ಏನ್ ಹೇಳ್ತೀರಾ ಫಸ್ಟ್?
ಸರ್, ಈ ರಾಜ್ಯದ ಜನತೆಗೆ ಇಲ್ಲ ಇಲ್ಲ ನಾ ನಾ ರಾಜ್ಯದ ಜನ ನಮ್ಗೆ ಬೇಡ.
ಬನ್ನಿ, ಮೆಲ್ಲ ಮೆಲ್ಲ ಮೆಲ್ಲ. ಹಾ, ನಿಮ್ಗೇನ್ ಹೆಲ್ಪ್ ಮಾಡಿದ್ರೆ ಹೇಳಿ. ಏನ್ ಹೆಲ್ಪ್ ಮಾಡಿಲ್ವಾ?
ಅಲ್ಲ,
ಆಯ್ತು, ಅವ್ರ ಜೊತೆ ಮಾತಾಡಿದ್ದೀನಿ. ಈಗ ನೆಕ್ಸ್ಟ್ ಈಗ ಏನೀಗ ಯುವಕರದ್ದು ಏನ್ ಕನಸಿದೆ, ಏನ್ ಹೇಳ್ತೀರಾ ನಿಮ್ಮ ಶಾಸಕರು ಗೆದ್ದು ಬಂದ್ರ ಮೇಲೆ?
ಏನಿಲ್ಲ ಸರ್, ನಮಗೆ ಅನ್ನಪೂರ್ಣೇಶ್ವರಿ ಗೆದ್ದೆ ಗೆಲ್ತಾರಂತೇಳಿ ನೂರಕ್ಕೆ ನೂರು ಹಂಡ್ರೆಡ್ ಪರ್ಸೆಂಟ್ ಇದೆ. ಬಟ್ ನಾವು ಹೇಳೋದೇನು ಏನಂದ್ರೆ ಸರ್, ಸಿದ್ದರಾಮಯ್ಯ ಸಾಹೇಬರು ಏನು ಹೆಣ್ಮಕ್ಳಿಗೆ ಏನು ಐದು ಗ್ಯಾರಂಟಿ ಏನು ಯೋಜನೆ ಹೇಳಿದಾರಲ್ಲ, ಅವರೆಲ್ಲ ಪಕ್ಕ ಇಡಿಸ್ತಿದ್ದಾರೆ
ಗ್ಯಾರಂಟಿ ಎಲ್ಲ ಒಂದೊಂದೇ ಹೋಗ್ತಿದ್ದಲ್ಲ, ಈಗ ರೇಷನ್ ಕಾರ್ಡ್ ಈಗೆಲ್ಲ ಕನ್ನ ಹಾಕ್ತಿದ್ರು, ಏನ್ ಹೇಳ್ತೀರಾ?
ಸರ್. ಗ್ಯಾರಂಟಿ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಇದ್ದವರಿಗೆ ಮಾಡೇ ಮಾಡ್ತಾರೆ ಸರ್. ಮುಖ್ಯಮಂತ್ರಿ ಸಾಹೇಬರು ಇದ್ದಾರಲ್ಲ, ಇರೋರಿಗೆ ಮಾಡೇ ಮಾಡ್ತಾರೆ. ಆದ್ರೂ sanduru ವಿಧಾನಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಅವ್ರು ಯಾಕೆ ಬರ್ತಿದಾರೆ ಅಂದ್ರೆ, sanduru ಮೈನಿಂಗ್ ಇದೆಲ್ಲ ಗಣಿನಾಡು ಗಣಿ
ಈಗ ಎರಡ್ ಸಾವಿರ ಇರ್ರಿ, ಎರಡ್ ಸಾವಿರ ಕೊಡ್ತಿದ್ದಾರೆ ಮಹಿಳೆಯರಿಗೆ. ಅವ್ರು ಅದನ್ನ ಒಟ್ಟು ಮಾಡ್ಕೊಂಡು ಫ್ರಿಡ್ಜ್ ಟಿವಿ ತಗೊಂಡ್ರು. ಆ ಫ್ರಿಡ್ಜ್ ಟಿವಿ ಇದ್ದವರಿಗೆ ಈಗ ಮತ್ತೆ ರೇಷನ್ ಕಾರ್ಡ್ ಕ್ಯಾನ್ಸಲ್ ಅಂತ ಹೇಳಿದ್ರೆ
ಯಾರು ಹೇಳ್ತಿದಾರೆ ಸರ್ ಅದು?
ಕೊಟ್ಟಿದ್ದೀವಿ ಇಪ್ಪತ್ತೈದನೇ ತಾರೀಕಿಗೆ
ಸ್ವಲ್ಪ ಯಾರು ಹೇಳ್ತಿದಾರೆ ಆ ಬಿಜೆಪಿ ಆರೋಪ ಮಾಡಿದ್ರೆ ನಮ್ಮ ಕಾಂಗ್ರೆಸ್ ಸರ್ಕಾರ ಮಾಡಿಲ್ಲಲ್ಲ ಸರ್, ಆ ಥರ ರೂಲ್ಸ್ ಏನು ಹೇಳಿಲ್ಲಲ್ಲ ನಮ್ಮ ಸಿದ್ದರಾಮಯ್ಯ ಸಾಹೇಬ್ ಅವರು.
ಬಿಜೆಪಿ ಅವರು ಆರೋಪ ಮಾಡ್ತಿದ್ದಾರೆ. ಈಗ ಸುಮಾರು ಕಾರ್ಡ್ ಎಲ್ಲ ಲ್ಯಾಪ್ಸ್ ಆಯ್ತಲ್ಲ.
ಅದು ಬಿ ಪಿ ಎಲ್ ಕಾರ್ಡ್ ಅಂತ ಹೇಳಿದ್ದಾರೆ sir, B P L card ಅಂತ ಹೇಳಿದ್ದಾರೆ, ಬಟ್ ಅದು ಮಾಡಿಲ್ಲ.
ಈಗ ಅನ್ನಪೂರ್ಣ ಅವರು ಮೇಲೆ ವಿಶ್ವಾಸ ಇದೆ, ಅಭಿವೃದ್ಧಿ ಮಾಡ್ತಾರೆ.
I T return
ಹಂಡ್ರೆಡ್ ಪರ್ಸೆಂಟ್ ಸರ್, ತಳಿ ತಳಿ two hundred percent hundred two hundred percent ಅಭಿವೃದ್ಧಿ ಮಾಡೇ ಮಾಡ್ತಾರೆ.
ನೂರಕ್ಕೆ ಇನ್ನೂರು
ಬಟ್ ಬಿಜೆಪಿ ಅವರನ್ನು ಬರ್ತಾ ಇದಾರಲ್ಲ sanduru ಏರಿಯಾಕ್ಕೆ, ಅಭಿವೃದ್ಧಿ ಮಾಡಕ್ ಬರ್ತಾ ಇಲ್ಲ, ಅಭಿವೃದ್ಧಿ ಮಾಡ್ಲಿಕ್ಕೆ ಬರ್ತಾ ಇಲ್ಲ.
ಸಂಸದರ ದಾರಿಯಲ್ಲಿ ನಡೀತಾರೆ ನಡೀತಾರೆ
ಒಳ್ಳೆ ಹೊಡೆಯಕ್ ಬರ್ತಾರೆ, ಒಳ್ಳೆ ಹೊಡೆಯಕ್ ಬರ್ತಾರೆ.
ಸಂಡೂರಿನ ದುಡ್ಡು ನೋಡಿ ನಮ್ಮ ರೆಡ್ಡಿ ಸಾಹೇಬರು ಬರ್ತಾ ಇದಾರೆ. ಅದೇ ರೆಡ್ಡಿ ಸಾಹೇಬರೇ ಬಡವ್ರ ಮನೇಲಿ ಹೋದ್ರೆ ಒಂದು ಲೋಟ ನೀರು ಕೊಡಲ್ಲ. ಯಾಕೆ ಕೊಡಲ್ಲ? ಮೋಸ ಮೋಸ ಮಾಡಿ ಓಟ್ ಕೇಳಬೇಡ್ರಿ. ಏನಿದ್ರೆ ನಾವು ನಿಜವಾಗ್ಲಿ ಅಭಿವೃದ್ಧಿ ಮಾಡ್ತೇವೆ ಅಂತೇಳಿ ಓಟ್ ಕೇಳಿ, ಬಡವ್ರಿಗೋಸ್ಕರ ಓಟ್ ನೀವು ಕೇಳಿದ್ರೆ ನಾವು ಓಟ್ ಹಾಕ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಆದ್ರೂ ನಮ್ಮ ಸಂತೋಷ್ ಅವ್ರ ಸಾಹೇಬ್ರೆ ಡ್ರಾ ಮಾಡ್ತೇವೆ ಅಂತ ಹೇಳಿದ್ರಲ್ಲ, ನಿನ್ನ ದಮ್ ಇದ್ರೆ ಫೇಸ್ ಟು ಫೇಸ್ ಮಾತಾಡೋ ಬಾರೋ ರೆಡ್ಡಿ, ನಾನು ನಾನು ಸಾಯೋವರೆಗೂ ನನ್ನ ಬಡವರ ನೇತೃತ್ವದಲ್ಲಿ ಸಾಯ್ತಾನೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ಹೇಳಕ್ ಇಷ್ಟಪಟ್ಟಿದ್ದಾರೆ ಯಾರು?
ಕಾಂಗ್ರೆಸ್ ಪಾರ್ಟಿಗೆ
ಸಂತೋಷ್ ಲಾಡ್ ಸಾಹೇಬರು.
ಈ ಸಂದರ್ಭದಲ್ಲೇ ದುಡ್ಡು ಅಂತ ಹೇಳಿದ್ರಲ್ಲ, ದುಡ್ಡು ನೋಡಿ ಬರ್ತಾರೆ ಬಿಜೆಪಿ, ಅದು ಯಾವ ಸಂದರ್ಭ, ಯಾಕೆ, ಏನ್ ದುಡ್ಡು?
ಏನ್ ದುಡ್ಡು ಅಂದ್ರೆ ಮೈನಿಂಗ್ ಏರಿಯಾ ಇದೆ ಸರ್, ಸಂಡೂರು ತಾಲೂಕಿನಲ್ಲಿ ಮೈನಿಂಗ್ ಏರಿಯಾ ಇದೆ.
ಬಡವರು ಬದುಕ್ತಾ ಇರೋ ಪ್ಲೇಸ್ ಅದು.
ಮೈನಿಂಗ್ ಎಲ್ಲ ಆದ ಆದ ಕಾರಣ ಸಂಡೂರು ಬಿಜೆಪಿ ಅವ್ರು ಬರ್ತಿರೋದಲ್ಲಿ. ಅದನ್ನ ಬಿಟ್ರೆ ಅಭಿವೃದ್ಧಿ ಮಾಡಕ್ ಬರ್ತಾ ಇಲ್ಲ. ಅವ್ರು ಎಷ್ಟೇ ಬಂದ್ರು ನಮ್ಮ ಸಂತೋಷ್ ಲಾಡ್ ದಾದಾ ಇರೋವರಿಗೆ, ಸಮ್ ಸಂತೋಷ್ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಇರೋವರೆಗೂ ಇತಿಹಾಸದಲ್ಲಿ ಬಿಜೆಪಿಗೆಲ್ಲ ಸಾಧ್ಯನೇ ಇಲ್ಲ.
ಸಿದ್ದರಾಮಯ್ಯ ಸರ್ ಇರೋ ತನಕ.
ಓಕೆ, ಇವಿಷ್ಟು ಈಗ ಕಾಂಗ್ರೆಸ್ ಕಾರ್ಯಕರ್ತರು ಹೇಳ್ತಾ ಇರುವಂತ ಅವರಿಗೆ ಒಂದು ಗೆಲುವಿನ ವಿಶ್ವಾಸವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈಗ ನಮ್ಮ ಎಂ ಎಲ್ ಎ ಅವರು ಅನ್ನಪೂರ್ಣ ಅವರು ಗೆದ್ದೇ ಗೆಲ್ತಾರೆ ಎನ್ನುವಂತ ಗೆಲುವಿನ ವಿಶ್ವಾಸವನ್ನ ವ್ಯಕ್ತಪಡಿಸ್ತಾ ಇರುವಂತಹ ಖುಷಿ ನೋಡ್ತಾ ಇರ್ಬೋದು ನೀವು. ಸಾಕಷ್ಟು ಜನರು ಕೂಡ ಈ ಮತ ಎಣಿಕೆ ಕೇಂದ್ರದ ಬಳಿ ಆಗಮಿಸಿದ್ದಾರೆ. ಕ್ಯಾಮ್ರಾ ಪರ್ಸನ್ ಮಧು ಜೊತೆ ನಿಕೇಶ್, republic Kannada, ಬಳ್ಳಾರಿ.